ಸ್ವಾತಂತ್ರ್ಯ ದಿನಾಚರಣೆ ಸಂಭ್ರಮದಲ್ಲಿ ದೇಶಾಭಿಮಾನದ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಆಗಸ್ಟ್ ಹದಿಮೂರರಿಂದ ಹದಿನೈದರವರೆಗೆ ಹರ್ ಘರ್ ತಿರಂಗ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಕೊಡಗಿನಾದ್ಯಂತ ರಾಜಕೀಯ ಪಕ್ಷಗಳು, ಸಂಘ ಸಂಸ್ಥೆಗಳು ತಿರಂಗ ಯಾತ್ರೆಯ ಮೂಲಕ ಜನರಲ್ಲಿ ದೇಶಪ್ರೇಮ ಮೂಡಿಸುತ್ತಿವೆ. ಉಪವಿಭಾಗಾಧಿಕಾರಿ ಹಾಗೂ ಹರ್ ಘರ್ ತಿರಂಗ ಅಭಿಯಾನದ ನೋಡಲ್ ಅಧಿಕಾರಿಯಾಗಿರುವ ವಿನಾಯಕ ನರ್ವಾಡೆ ನೇತೃತ್ವದಲ್ಲಿ ಮಡಿಕೇರಿ ನಗರಸಭೆ ವತಿಯಿಂದ ತಿರಂಗ ಯಾತ್ರೆ ನಡೆಸಲಾಯಿತು. ನಗರದ ಚೌಕಿ ವೃತ್ತ, ಅಜ್ಜಮಾಡ ದೇವಯ್ಯ ವೃತ್ತ, ಜನರಲ್ ತಿಮ್ಮಯ್ಯ ವೃತ್ತಕ್ಕಾಗಿ ಮೆರವಣಿಗೆ ಸಾಗಿದ ನಗರಸಭೆ ಸಿಬ್ಬಂದಿಗಳು ರಾಷ್ಟ್ರಧ್ವಜ ಹಿಡಿದು ಏಕತೆಯ ಸಂದೇಶ ಸಾರಿದ್ರು. ಕಾವೇರಿ ಕಲಾಕ್ಷೇತ್ರದಲ್ಲಿ ಜಾಥಾ ಸಮಾಪ್ತಿಗೊಂಡಿತು.
ಹಾಗೂ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದ ನಂತರ ರಾಷ್ಟ್ರಧ್ವಜವನ್ನು ಖಾಸಗಿಯಾಗಿ ವಿವಿಧ ಪ್ರದೇಶಗಳಲ್ಲಿ.
ಈ ವೇಳೆ ಮಾತನಾಡಿದ ವಿನಾಯಕ ನರ್ವಾಡೆ, ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಸುವುದು ಎಲ್ಲರ ಕರ್ತವ್ಯ. ಸಾರ್ವಜನಿಕರು ಸ್ವಯಂ ಪ್ರೇರಣೆಯಿಂದ ಮನೆಗಳ ಮೇಲೆ ಧ್ವಜ ಹಾರಿಸಬೇಕು. ದೇಶದ ಅಭಿವೃದ್ಧಿಗೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕು. ಜನಸೇವೆಗೆ ಅವಕಾಶ ಸಿಕ್ಕಿದ್ರೆ ಅದುವೇ ಪುಣ್ಯ ಎಂದು ಭಾವಿಸಬೇಕೆಂದು ಹೇಳಿದರು.
ಸೊ ಇದು ನಮ್ಮ ದೇಶಕ್ಕೆ ಇಂಡಿಪೆಂಡೆಂಟ್ ಆಗಿ ಎಪ್ಪತ್ತೆಂಟನೇ ವರ್ಷ ಆಯಿತು. ಬಟ್ ಇನ್ನೂ ಕೂಡ ದೇಶದಲ್ಲಿ ದೇಶ ಅಭ ಅಭಿವೃದ್ಧಿಗೆ ಸಾಕಷ್ಟು ಅವೆನ್ಯೂಸ್ ಇದೆ, ಅದರಲ್ಲಿ ನಾವು ಕೆಲಸ ಮಾಡ್ಬೋದು. ಮತ್ತು ಒಂದು ಅವೆನ್ಯೂನಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ನೀವೇ ಎಲ್ಲರೂ. ನಗರ ಅಭಿ ನಗರ ಅಭಿವೃದ್ಧಿ ಈ ಇಲಾಖೆಯಲ್ಲಿ ನೀವೆಲ್ಲರೂ ಕೆಲಸ ಮಾಡ್ತಾ ಇದ್ದೀರಿ. ಸೊ ದೇಶಕ್ಕೆ ಅಭಿವೃದ್ಧಿಗೆ ನೀವೇ ಎಲ್ಲ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದೀರಿ. ಇದರ ಬಗ್ಗೆ ನಿಮ್ಮೆಲ್ಲರಿಗೆ ಫಸ್ಟು ಅಭಿನಂದನೆಗಳು. ನಮ್ಮ ದೇಶಭಕ್ತಿ ತೋರಿಸೋಕ್ಕೆ ಬೇರೆ ಬೇರೆ ಅವೆನ್ಯೂಸ್ ಇರುತ್ತದೆ. ಸೋಲ್ಜರ್ಸ್ ಬಾರ್ಡರ್ಸ್ನಲ್ಲಿ ನಮ್ಮ ಬಾರ್ಡರ್ಸ್ ಪ್ರೊಟೆಕ್ಟ್ ಮಾಡಿ ಕೆಲಸ ಮಾಡ್ತಾರೆ, ಅವರು ಅವರ ದೇಶಭಕ್ತಿ ತೋರಿಸುತ್ತಾರೆ. ಡಾಕ್ಟರ್ಸ್ ಜನರಿಗೆ ಸರ್ವಿಸ್ ಕೊಟ್ಟು ಹೆಲ್ತ್ ಬಗ್ಗೆ ಏನಾದರೂ ಇಶ್ಯೂಸ್ ನೋಡಿಕೊಂಡು ಅವರು ಹಾಗೆ ಸರ್ವಿಸ್ ಕೊಡ್ತಾ ಇದ್ದಾರೆ. ನಾವೇ ಅಧಿಕಾರಿಗಳೇ ಆಗಿದ್ದೀವಿ ಮತ್ತು ಸಿಬ್ಬಂದಿಗಳೇ ಆಗಿದ್ದೀವಿ, ಸರ್ಕಾರಿ ನೌಕರರಾಗಿದ್ದೀವಿ. ಸೊ ನಮಗೆ ಇದು ಪ್ರತಿದಿನ ಒಂದು ದೇಶಭಕ್ತಿ ಮಾಡೋಕ್ಕೆ ಒಂದು ಅವೆನ್ಯೂ ಸಿಗುತ್ತದೆ, ಒಂದು ಕಾಲಾವಕಾಶ ಸಿಗುತ್ತದೆ. ಇದರ ಬಗ್ಗೆ ಫಸ್ಟು ನಾವೇ ದೇವರಿಗೆ ಪ್ರಾರ್ಥನೆ ಲೈಕ್ ದೇವರಿಗೆ ನಮಸ್ಕಾರ ಮಾಡಬೇಕು. ಅವರು ನಮಗೆ ಹಾಗೆ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಮತ್ತು ಸೆಕೆಂಡ್ ಆಗಿ ನಮ್ಮ ದೇಶ ದೇಶದಲ್ಲಿ ಜನರಿಗೆ, ನಮ್ಮ ಕೊಡಗುನಲ್ಲಿ, ಮಡಿಕೇರಿನಲ್ಲಿ ಜನರಿಗೆ ಅವ್ರಿಗೋಸ್ಕರ ಕೆಲಸ ಮಾಡ್ತೇವೆ, ಅದು ಹೆಮ್ಮೆಯಿಂದ ಕೆಲಸ ಮಾಡಬೇಕು. ಅದು ನಾನು ಭಾವಿಸ್ತೀನಿ. ನೀವು ಎಲ್ಲರೂ ನೀವು ಎಲ್ಲರ ಮನಸ್ಸಿನಲ್ಲಿ ಹಾಗೆ ಭಾವನೆ ಇದೆ ಅಂತ ನಾವು ನಾನು ಭಾವಿಸ್ತೀನಿ. ಸೊ ನಮಗೆ ಇದು ಎಷ್ಟು ಚೆನ್ನಾಗಿ ಅವಕಾಶ ಸಿಕ್ಕಿದೆ.
ದೇಶ ಸೇವೆ ಮಾಡೋಕ್ಕೆ, ದೇಶಭಕ್ತಿ ತೋರಿಸೋಕ್ಕೆ ಡೈಲಿ ಅವಕಾಶ ಸಿಗುತ್ತದೆ. ಸೊ ಡೈಲಿ ನಾವು ತುಂಬ ಸ್ಫೂರ್ತಿಯಿಂದ ಇವತ್ತು ಹೆಂಗೆ ಇದು ನಾವೇ ಇದು ಜಾಥಾ ಮಾಡಿದ್ದೀವಿ, ಅಷ್ಟೇ ಸ್ಫೂರ್ತಿಯಿಂದ ನಾವೇ ನಮ್ಮ ಕೆಲಸ ಮಾಡಬೇಕು ಅಂತ.
ನಗರಸಭೆ ಪೌರಾಯುಕ್ತ ವಿಜಯ್, ನಗರಸಭೆಯ ಪರಿಸರ ಇಂಜಿನಿಯರ್ ಸೌಮ್ಯ ಸೇರಿದಂತೆ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.